ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನಾವು ವಿಶ್ವಗುರು ಬಸವಣ್ಣನವರ ಒಂದು ಅತ್ಯಂತ ತೀಕ್ಷ್ಣವಾದ ವಚನದ ಬಗ್ಗೆ ಚರ್ಚೆ ಮಾಡೋಣ ಅಂತ ತಿದ್ದೀವಿ.
ಹೌದು.
ಈ ಒಂದು ವಿಶ್ಲೇಷಣೆಯನ್ನ ಆರಂಭಿಸೋದಕ್ಕಿಂತ ಮುಂಚೆ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ನಮ್ಮ Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರಿ, ಹಾಗಾದ್ರೆ ಮೊದಲು ಆ ವಚನವನ್ನ ಪೂರ್ತಿಯಾಗಿ ಕೇಳೋಣ.
ಖಂಡಿತ.
ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ. ಆ ಪೂಜೆಯು ಆ ಮಾಟವು. ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ, ಅಪ್ಪಿದೆಡೆ ಸುಖವಿಲ್ಲ, ಮೆಲಿದೆಡೆ ರುಚಿಯಿಲ್ಲ, ಕೂಡಲ ಸಂಗಮ ದೇವ, ನಿಜವಿಲ್ಲದವನ ಭಕ್ತಿ.
ಆಹಾ.
ಈ ವಚನ ಕೇಳಿದ ತಕ್ಷಣ ನನ್ನ ಮನಸ್ಸಿಗೆ ಬರೋ ಮೊದಲ ಪ್ರಶ್ನೆ ಅಂದ್ರೆ, ಬಸವಣ್ಣನವರು ಯಾಕೆ ಪೂಜೆ ಮತ್ತು ಮಾಟ ಅಂತ ಎರಡು ಬೇರೆ ಬೇರೆ ಪದಗಳನ್ನ ಇಲ್ಲಿ ಬಳಸಿದ್ದಾರೆ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಸಾಮಾನ್ಯವಾಗಿ ನಾವು ಪೂಜೆ ಮಾಟ ಎಲ್ಲ ಒಂದೇ ಅಂತ ಅಂದ್ಕೊಳ್ತೀವಿ.
ಹೌದು.
ಆದರೆ ಬಸವಣ್ಣನವರು ಇಲ್ಲಿ ಬಹಳ ಉದ್ದೇಶಪೂರ್ವಕವಾಗಿಯೇ ಅವನ್ನ ಬೇರ್ಪಡಿಸಿದ್ದಾರೆ. ಒಲವಿಲ್ಲದ ಪೂಜೆ ಅಂದ್ರೆ ದೇವರ ಮೇಲೆ ಪ್ರೀತಿ ಇಲ್ಲದೆ ಕೇವಲ ಒಂದು ರೂಢಿಗತವಾಗಿ ಮಾಡೋ ಧಾರ್ಮಿಕ ಕ್ರಿಯೆ.
ಓಕೆ.
ಇನ್ನು ನೇಹವಿಲ್ಲದ ಮಾಟ ಇದೆಯಲ್ಲ, ಅದು ಅದಕ್ಕಿಂತ ಸ್ವಲ್ಪ ವಿಶಾಲವಾದದ್ದು.
ಹ್ಮ್ ಹ್ಮ್
ನೇಹ ಅಂದ್ರೆ ಸ್ನೇಹ, ಒಂದು ಅಂತರಂಗದ ಸೆಳೆತ, ಕಾಳಜಿ.
ಹ್ಮ್ ಹ್ಮ್
ಇದು ನಮ್ಮ ದಿನನಿತ್ಯದ ಕೆಲಸ, ನಮ್ಮ ಸಂಬಂಧಗಳು, ಅಂದ್ರೆ ಲೌಕಿಕ ಕರ್ಮಗಳಿಗೆ ಅನ್ವಯ ಆಗತ್ತೆ. ಹಾಗಾಗಿ ಪ್ರೀತಿ ಇಲ್ಲದ ಪೂಜೆ, ಕಾಳಜಿ ಇಲ್ಲದ ಕೆಲಸ ಎರಡೂ ಕೂಡ ನಿರರ್ಥಕ ಅನ್ನೋದು ಅವರ ವಾದ.
ಹಾಗಾದ್ರೆ ಇದು ಕೇವಲ ಒಂದು ಧಾರ್ಮಿಕ ವಿಮರ್ಶೆ ಅಲ್ಲ, ಇದು ಜೀವನದ ವಿಮರ್ಶೆ ಅಂತ ಹೇಳ್ಬೋದು.
ಖಂಡಿತ.
ಈ ನಿರರ್ಥಕತೆಯನ್ನ ಮನಸ್ಸಿಗೆ ನಾಟುವಂತೆ ಹೇಳೋಕೆ ಅವರು ಬಳಸೋ ರೂಪಕಗಳಿವೆಯಲ್ಲ, ಚಿತ್ರದ ರೂಹು ಮತ್ತು ಚಿತ್ರದ ಕಬ್ಬು, ಅವು ಅಸಾಧಾರಣ.
ಹೌದೌದು.
ಸುಮ್ನೆ ವ್ಯರ್ಥ ಅಂತ ಹೇಳ್ಬಿಡ್ಬೋದಿತ್ತು.
ಎಸ್.
ಆದ್ರೆ ಅವ್ರು ಹಾಗ್ ಮಾಡಲ್ಲ. ಚಿತ್ರದಲ್ಲಿರೋ ರೂಪ ನೋಡೋಕೆ ಚೆನ್ನಾಗಿರ್ಬೋದು, ಆದ್ರೆ ಅಪ್ಕೊಂಡ್ರೆ ಆ ಆಲಿಂಗನದ ಅನುಭವ ಸಿಗೋದಿಲ್ಲ.
ನಿಜ.
ಚಿತ್ರದ ಕಬ್ಬು ಬಾಯಲ್ಲಿ ನೀರೂರಿಸಬಹುದು, ಆದ್ರೆ ತಿಂದ್ರೆ ರುಚಿ ಇರಲ್ಲ. ಅಂದ್ರೆ ಇಲ್ಲಿ ಆಕಾರ ಇದೆ, ಆದ್ರೆ ಸತ್ವ ಇಲ್ಲ. ಆಶಯ ಇದೆ, ಅನುಭವ ಶೂನ್ಯ. ಈ ಒಂದು ಪೊಳ್ಳುತನವನ್ನ ಅವರು ಹಿಡಿದಿಡ್ತಿದ್ದಾರೆ ಅಲ್ವಾ?
ಖಂಡಿತ. ನೀವು ಹೇಳಿದ ಹಾಗೆ ಅದು ಕೇವಲ ನಿರರ್ಥಕತೆ ಅಲ್ಲ, ಅದೊಂದು ರೀತಿ ವಂಚನೆ, ನಮಗೆ ನಾವೇ ಮಾಡಿಕೊಳ್ಳುವ ವಂಚನೆ. ಇದರ ತಾತ್ವಿಕ ಹಿನ್ನೆಲೆಯನ್ನು ನಾವು ನೋಡಬೇಕು. ಲಿಂಗಾಯತ ದರ್ಶನದ ಪ್ರಕಾರ ಶಿವ ಅಥವಾ ಬಸವಣ್ಣನವರ ಅಂಕಿತನಾಮ ಕೂಡಲ್ ಸಂಗಮದೇವ ಅನ್ನೋದು. ಅದಕ್ಕೆ ಒಂದು ಆಕಾರ ಇಲ್ಲ, ಆತ ನಿರಾಕಾರ.
ನಿರಾಕಾರ, ಹೌದು.
ಹಾಗಿದ್ದಾಗ ಆ ನಿರಾಕಾರ ತತ್ವವನ್ನು ಅರಿಯೋಕೆ ಹೊರಗಿನ ಪೂಜೆಗಳಿಗಿಂತ ಅಂತರಂಗದ ಶುದ್ಧಿ, ಆ ಒಲವು ಇದೆಯಲ್ಲ, ಅದು ಮುಖ್ಯ ಆಗುತ್ತೆ. ಹೊರಗಿನ ಆಡಂಬರ ಆ ನಿರಾಕಾರ ತತ್ವಕ್ಕೆ ಸಲ್ಲೋದೇ ಇಲ್ಲ.
ಓ, ಈಗ ಸ್ಪಷ್ಟವಾಯ್ತು.
ನಿರಾಕಾರ ತತ್ವದ ಉಪಾಸನೆಗೆ ಅಂತರಂಗದ ಸತ್ಯವೇ ಸಾಧನ.
ಹೌದು.
ಈ ಮಾತುಕತೆ ನಿಜಕ್ಕೂ ಚಿಂತನೆಗೆ ಹಚ್ಚುತ್ತಿದೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಹೀಗೆಯೇ ಇರಲಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಅದು ಕೇವಲ ಸತ್ಯ ಮಾತಾಡೋದು ಮಾತ್ರ ಅಲ್ಲ. ನಿಜ ಅಂದ್ರೆ ಅಥೆಂಟಿಸಿಟಿ. ಅಂದ್ರೆ ನಮ್ಮ ಮನಸ್ಸು, ನಮ್ಮ ಮಾತು, ನಮ್ಮ ಕೆಲಸ ಇವುಗಳ ನಡುವೆ ಒಂದು ಸಾಮರಸ್ಯ ಇರಬೇಕು. ಒಳಗೊಂದು ಹೊರಗೊಂದು ಇರಬಾರ್ದು.
ಸರಿ.
ಯಾವಾಗ ಈ ನಿಜ ಇರೋದಿಲ್ವೋ ಆಗ ಮಾಡೋ ಭಕ್ತಿಯಾಗ್ಲಿ, ಕಾಯಕವಾಗ್ಲಿ, ಸಂಬಂಧವಾಗ್ಲಿ ಎಲ್ಲವೂ ಆ ಚಿತ್ರದ ಕಬ್ಬಿನ ಹಾಗೆ ಸತ್ವ ಇಲ್ಲದ ಹಾಗೆ ಆಗ್ಬಿಡುತ್ತೆ.
ಓಹೋ.
ಇವತ್ತಿನ ಮನೋವಿಜ್ಞಾನದಲ್ಲಿ ಹೇಳುವ ಏನದು ಕಾಗ್ನಿಟಿವ್ ಡಿಸೋನೆನ್ಸ್ ಸ್ಥಿತಿಗೆ ಇದು ಬಹಳ ಹತ್ತಿರವಾಗಿದೆ ಅಂತ ನನಗನ್ಸುತ್ತೆ.
ಹಾಗಾದ್ರೆ ಈ ವಚನದ ಅಂತಿಮ ಸಂದೇಶ ಏನು? ನಾವು ಮಾರೋ ಪ್ರತಿಯೊಂದು ಕ್ರಿಯೆಯಲ್ಲೂ, ಅದು ಪೂಜೆಯೇ ಇರ್ಲಿ, ಕಾಯಕವೇ ಇರ್ಲಿ, ತೋರಿಕೆಗಿಂತ ತೊಡಗಿಸಿಕೊಳ್ಳುವಿಕೆ ಮುಖ್ಯ.
ಹೌದು.
ಯಾಂತ್ರಿಕತೆಗಿಂತ ಅಂತರಂಗದ ಒಲವು ಮುಖ್ಯ ಅಂತನ? ಇದನ್ನೇ ಶರಣರ ಕಾಯಕವೇ ಕೈಲಾಸ ತತ್ವದ ವಿಸ್ತರಣೆ ಅಂತ ಭಾವಿಸ್ಬೋದಾ?
ಖಂಡಿತವಾಗಿಯೂ. ಇದೇ ಅದರ ನಿಜವಾದ ಸಾರ. ಮಾಡುವ ಕೆಲಸದಲ್ಲಿ ಪ್ರೀತಿ ಇದ್ರೆ ಅದು ಕೈಲಾಸ, ಇಲ್ಲದಿದ್ರೆ ಅದು ಕೇವಲ ಮಾಟ ಅಷ್ಟೇ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ.
ನಮ್ಮ ಇಂದಿನ ಈ ವೇಗದ ಜಗತ್ತಿನಲ್ಲಿ ನಾವು ಮಾಡುವ ಎಷ್ಟು ಕೆಲಸಗಳು, ನಿಭಾಯಿಸುವ ಎಷ್ಟು ಸಂಬಂಧಗಳು ನಿಜವಾದ ಒಲವಿನಿಂದ ಕೂಡಿವೆ?
ಒಳ್ಳೆ ಪ್ರಶ್ನೆ.
ಮತ್ತೆ ಎಷ್ಟು ಕೆಲಸಗಳು ಕೇವಲ ಒಂದು ಸಾಮಾಜಿಕ ಒತ್ತಡಕ್ಕೆ ಇಲ್ಲಾಂದ್ರೆ ಕರ್ತವ್ಯಕ್ಕಾಗಿ ಮಾಡುವ ಚಿತ್ರದ ರೂಹಿನಂತಿದೆ? ಈ ಬಗ್ಗೆ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಈ ವಚನ ಒಂದು ದಾರಿದೀಪ.
ಅತ್ಯಂತ ಅರ್ಥಪೂರ್ಣವಾದ ಚರ್ಚೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.